ಸ್ನೇಹಿತರೆ ನಮಸ್ಕಾರ. ಒಂದಾನೊಂದು ಕಾಲದಲ್ಲಿ ಈ ದೇಶದಲ್ಲಿ ಒಂದು ಘಟನೆ ನಡೀತು. ಒಂದಾನೊಂದು ಕಾಲ ಅಂದ ತಕ್ಷಣ ನೀವು ನೂರಾರು ವರ್ಷಗಳ ಹಿಂದೆ ಅಂತ ಅನ್ಕೋಬೋದು. ಯಾಕೆಂದರೆ ನಾವು ಕತೆ ಓದುವಾಗ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ ಅಂತ ಓದುವಾಗ ಒಂದಾನೊಂದು ಕಾಲ ಅಂದ ತಕ್ಷಣವೇ ನೂರಾರು ವರ್ಷಗಳ ಹಿಂದೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ನಾನು ಹೇಳ್ತಾ ಇರೋ ಒಂದಾನೊಂದು ಕಾಲ ಕೇವಲ ಹನ್ನೊಂದು ಹನ್ನೆರಡು ವರ್ಷಗಳ ಹಿಂದಿನ ಕಾಲ. ನಮಗೆ ಗೊತ್ತಿದೆ, ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲ ಕಾಲವನ್ನು ನಾವು ಒಂದಾನೊಂದು ಕಾಲ ಅಂತ ಫೀಲ್ ಮಾಡಬೇಕಾದಂಥ ಸನ್ನಿವೇಶದಲ್ಲಿ ಇವತ್ತು ಬಂದು ನಿಂತಿದ್ದೀವಿ. ಇರಲಿ, ಆ ಒಂದಾನೊಂದು ಕಾಲದಲ್ಲಿ ಅಂದರೆ ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಒಂದು ಘಟನೆ ನಡೀತು. ಆ ಘಟನೆ ನಡೆದಾಗ ನಮ್ಮ ದೇಶದ ಸಿನಿಮಾ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸಿನಿಮಾ ಹೀರೋ ಹೀರೋಯಿನ್ಗಳು ಸಿಕ್ಕಾಬಟ್ಟೆ ಗಾಬರಿ ಆದರು. ಅದೇ ರೀತಿ ನಮ್ಮ ದೇಶದ ಅನೇಕ ಸೆಲೆಬ್ರಿಟಿ ಬಿಸ್ನೆಸ್ ಪರ್ಸನ್ಸು ಕೂಡ ಗಾಬರಿ ಆಗೋದ್ರು. ಇನ್ನು ತಮ್ಮನ್ನು ತಾವು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ಕರ್ಕೊಂಡಿರ್ತಕ್ಕಂಥ ಅನೇಕ ಪತ್ರಕರ್ತರುಗಳು, ಅರ್ನಬ್ ಗೋಸ್ವಾಮಿ ಅಂತವರಿಂದ ಹಿಡಿದು ಅನೇಕ ಪತ್ರಕರ್ತರು ಕೂಡ ಗಾಬರಿ ಆಗೋದ್ರು, ಏನಿದು ಹಿಂಗಾಗೋಯ್ತು ಅಂತ. ಏನು ಆ ಘಟನೆ ಆಗಿದ್ದು ಅಂತಂದರೆ, ಎರಡು ಸಾವಿರದ ಹನ್ನೆರಡು ಹದಿಮೂರು ಆ ಟೈಮ್ನಲ್ಲಿ ಒಂದು ಡಾಲರ್ಗೆ ಐವತ್ತೆಂಟು ರೂಪಾಯಿ ಆಗೋಗಿತ್ತು. ಅಂದರೆ ರೂಪಾಯಿ ಬೆಲೆ ಬಿದ್ದು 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 ಐವತ್ತೆಂಟು ರೂಪಾಯಿಗೆ ತಲುಪಿಬಿಟ್ಟಿತ್ತು. ಯಾವಾಗ ರೂಪಾಯಿ ಬೆಲೆ ಇಷ್ಟೊಂದು ಬಿದ್ದೋಯ್ತೋ ಇವರೆಲ್ಲರೂ ಸಿಕ್ಕಾಬಟ್ಟೆ ಗಾಬರಿ ಆಗೋದ್ರು. ಏನಿದು ರೂಪಾಯಿ ವ್ಯಾಲ್ಯೂ ಈ ಥರ ಬೀಳ್ತಾ ಇದ್ದರೆ ಏನು ಕತೆ ದೇಶದ್ದು ಅಂತ ನಮ್ಮ ಸಿನಿಮಾ ಹೀರೋ ಹೀರೋಯಿನ್ಗಳು, ಆ ಸೆಲೆಬ್ರಿಟಿಗಳು, ಬಿಸ್ನೆಸ್ ಪರ್ಸನ್ಸು, ಆಮೇಲೆ ಕೆಲವು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ತಮ್ಮನ್ನು ತಾವೇ ಕರ್ಕೊಂಡಿರ್ತಕ್ಕಂಥವ್ರು ಸಖತ್ ಗಾಬರಿ ಆಗೋದ್ರು. ಏನಪ್ಪ ಇದು ರೂಪಾಯಿ ವ್ಯಾಲ್ಯೂ ಈ ರೀತಿ ಬೀಳ್ತಾ ಇದ್ದರೆ ದೇಶದ ಎಕಾನಮಿ ಕತೆ ಏನು, ದೇಶದ ಅಭಿವೃದ್ಧಿ ಕತೆ ಏನು, ದೇಶದ ಭವಿಷ್ಯದ ಕತೆ ಏನು, ದೇಶದ ಯುವ ಸಮೂಹದ ಭವಿಷ್ಯದ ಕತೆ ಏನು ಅಂತ ಸಿಕ್ಕಾಬಟ್ಟೆ ಗಾಬರಿಯಾಗಿ ಇದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ. ಇದರ ಬಗ್ಗೆ ನಾವು ಜನರಿಗೆ ಅರಿವು ಮೂಡಿಸ್ಬೇಕು ಅಂತ ಈ ಸೋಕಾಲ್ಡ್ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಇದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು, ದೇಶಕ್ಕೆ ದೊಡ್ಡ ತೊಂದರೆ ಆಗ್ತಾ ಇದೆ, ಈ ತೊಂದರೆ ಯಾರಿಂದ ಆಗ್ತಾ ಇದೆಯೋ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅನ್ನುವ ಸಂದೇಶವನ್ನು ಜನರಿಗೆ ಕೊಡಬೇಕು ಅಂದ್ಬಿಟ್ಟು ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಕಡೆನೂ ಈ ರೂಪಾಯಿ ವ್ಯಾಲ್ಯೂ ಇಷ್ಟೊಂದು ಬಿದ್ದೋಗಿರೋದ್ರ ಬಗ್ಗೆ ಮಾತಾಡ್ತಾ ಬಂದರು. ಏನೇನು ಮಾತಾಡಿದ್ದಾರೆ ಅನ್ನೋದನ್ನು ಕೆಲವು ಸ್ಯಾಂಪಲ್ಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಮೊದಲನೇದಾಗಿ ಮಹೀಂದ್ರ ಆ್ಯಂಡ್ ಮಹೀಂದ್ರ ಕಂಪನಿಯ ಆನಂದ್ ಮಹೀಂದ್ರ ಅವ್ರು ಹೇಳ್ತಾರೆ. ಅವ್ರು ಹೇಳೋದು ಯಾವಾಗ ಅಂತಂದರೆ ಮೂವತ್ತೊಂದು ಜುಲೈ ಎರಡು ಸಾವಿರದ ಹದಿಮೂರರಲ್ಲಿ ಟ್ವೀಟ್ ಮಾಡ್ತಾರೆ. And the rupee is sky diving without a parachute again. ಈ ರೂಪಾಯಿ ಇದೆಯಲ್ಲ ಅದು ಆಕಾಶದಿಂದ ಬೀಳ್ತಾ ಇದೆ, ಜಂಪ್ ಮಾಡ್ತಾ ಇದೆ, ಪ್ಯಾರಾಚೂಟ್ ಇಲ್ಲದೆ ಅಷ್ಟು ಫಾಸ್ಟಾಗಿ ಜಂಪ್ ಮಾಡ್ತಾ ಇದೆ, ಅಷ್ಟು ಫಾಸ್ಟಾಗಿ ಕೆಳಗೆ ಬೀಳ್ತಾ ಇದೆ ಅಂತ ಹೇಳ್ತಾರೆ ಯಾರು, ಆನಂದ್ ಮಹೀಂದ್ರ ಅವರು. ಇನ್ನು ನಮ್ಮ ಬಯೋಕಾನ್ ಕಂಪನಿಯ ಕಿರಣ್ ಮಜುಮ್ದಾರ್ ಶಾ ಅವರು ಅವರು ಇಪ್ಪತ್ತೇಳನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಹದಿಮೂರನೇ ಇಸ್ವಿ ಅವತ್ತು ಟ್ವೀಟ್ ಮಾಡ್ತಾರೆ. ಏನಂತ ಅಂದರೆ, after sixty seven years of independence sixty seven percent of our population is hungry and the rupee has depreciated sixty seven times. ಏನಂತ ಹೇಳ್ತಾರೆ, ಅರವತ್ತೇಳು ವರ್ಷ ಆಗಿದೆ ಇಂಡಿಪೆಂಡೆನ್ಸ್ ಬಂದು, ನಮ್ಮ ದೇಶದ ಅರವತ್ತೇಳು ಪರ್ಸೆಂಟ್ ಅಷ್ಟು ಪಾಪ್ಯುಲೇಷನು ಹಸಿವಿನಿಂದ ನರಳ್ತಾ ಇದೆ. ನಮ್ಮ ದೇಶದ ರೂಪಾಯಿ ಈ ಅರವತ್ತೇಳು ವರ್ಷಗಳಲ್ಲಿ ಅರವತ್ತೇಳು ಸಾರಿ ತನ್ನ ಬೆಲೆಯನ್ನು ಕಳ್ಕೊಂಡಿದೆ, ಡಿಪ್ರಿಷಿಯೇಷನ್ ಆಗಿದೆ ಅಂತ ಹೇಳ್ತಾರೆ. ಇನ್ನು ವಿವೇಕ್ ಅಗ್ನಿಹೋತ್ರಿ, ಈತ ಕಾಶ್ಮೀರಿ ಫೈಲ್ಸು, ಬೆಂಗಾಲ್ ಫೈಲ್ಸ್ ಅನ್ನೋ ಥರದ ಪ್ರೊಪಗ್ಯಾಂಡಾ ಸಿನಿಮಾಗಳನ್ನ ಮಾಡ್ತಾ ತಾನು ಭಾಳ ರಾಷ್ಟ್ರಭಕ್ತ ಅಂತ ತೋರಿಸ್ಕೊಂಡಂಥ ವ್ಯಕ್ತಿ. ಈ ವ್ಯಕ್ತಿ ಏನಂತ ಟ್ವೀಟ್ ಮಾಡ್ತಾರೆ ಅಂತಂದರೆ, ಯಾವಾಗ ಜೂನ್ ಟ್ವೆಂಟಿ ಫೋರ್ ಎರಡು ಸಾವಿರದ ಹನ್ನೆರಡರಲ್ಲಿ ಏನಂತ ಟ್ವೀಟ್ ಮಾಡ್ತಾರೆ ಅಂತಂದರೆ, may your happiness increase like petrol price, may your sorrow fall like Indian rupee, and may your joy fill your heart like corruption in India ಅಂತ ಟ್ವೀಟ್ ಮಾಡ್ತಾರೆ. ಅಂದರೆ ನಿಮ್ಮ ಸಂತೋಷ ಪೆಟ್ರೋಲ್ ಪ್ರೈಸ್ ಥರನೇ ಜಾಸ್ತಿ ಆಗ್ತಾ ಹೋಗಲಿ, ನಿಮ್ಮ ದುಃಖ ರೂಪಾಯಿ ಬೀಳ್ತಾ ಇದೆಯಲ್ಲ ಅದೇ ರೀತಿ ಕಡಿಮೆ ಆಗ್ತಾ ಹೋಗಲಿ ರೂಪಾಯಿ ವ್ಯಾಲ್ಯೂ ಥರನೇ, ಅದೇ ರೀತಿ ನಿಮ್ಮ ಹೃದಯ ಇಂಡಿಯಾದಲ್ಲಿ ಎಷ್ಟರ ಮಟ್ಟಿಗೆ ಕರಪ್ಷನ್ ಇದೆಯೋ ಅದರಿಂದ ತುಂಬಿರಲಿ ಅಂತ ಟ್ವೀಟ್ ಮಾಡ್ತಾರೆ ಇವರು. ಅಷ್ಟರ ಮಟ್ಟಿಗೆ ನಿಮ್ಮ ಹೃದಯ ತುಂಬಿರಲಿ, ಇಂಡಿಯಾದಲ್ಲಿ ಇಷ್ಟೊಂದು ಕರಪ್ಷನ್ ಇದೆ ಅಂತ ಟ್ವೀಟ್ ಮಾಡ್ತಾರೆ. ಈ ವ್ಯಕ್ತಿ ಚುನಾವಣಾ ಬಾಂಡ್ ಕರಪ್ಷನ್ ಆದಾಗ ಏನು ಮಾತಾಡಲ್ಲ, ಅದಿರಲಿ. ಇನ್ನು ಶಿಲ್ಪಾ ಶೆಟ್ಟಿ, ಶಿಲ್ಪಾ ಶೆಟ್ಟಿ ನಿಮಗೆಲ್ಲ ಗೊತ್ತಿದೆ, ಕನ್ನಡದಲ್ಲಿ ಇವರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಮೂಲತಃ ನಮ್ಮ ಮಂಗಳೂರಿನವರೇ ಅಂತ ಅನಿಸ್ತದೆ. ಅವರು ಟ್ವೀಟ್ ಮಾಡ್ತಾರೆ, funny piece I read, dollar on an escalator, rupee on a ventilator, nation in I C U, we are in coma, onion in showroom, God bless India. ಏನಂತ ಹೇಳ್ತಾರೆ ಇವರು? ಡಾಲರು ಎಸ್ಕಲೇಟರ್ನಲ್ಲಿದೆ, ರೂಪಾಯಿ ವೆಂಟಿಲೇಟ್ರಲ್ಲಿದೆ ಮತ್ತು ಇಡೀ ದೇಶ I C ಯುನಲ್ಲಿದೆ, ನಾವೆಲ್ಲ ಕೋಮಾದಲ್ಲಿದ್ದೀವಿ, ಈರುಳ್ಳಿ ಶೋರೂಮಲ್ಲಿದೆ. ಅಂದರೆ ಈರುಳ್ಳಿ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು ಅನ್ನೋದನ್ನು ಉಲ್ಲೇಖ ಮಾಡಿ ಅವ್ರು ಹೇಳ್ತಕ್ಕಂಥದ್ದು ಅಗತ್ಯ ವಸ್ತುಗಳ ಬೆಲೆ ಎಷ್ಟೊಂದು ಜಾಸ್ತಿ ಆಗಿದೆ ಅಂತ. ಇವ್ರು ಯಾರು ಈಗ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದ್ರ ಬಗ್ಗೆ ಮಾತಾಡಲ್ಲ. ಈರುಳ್ಳಿ ಬೆಲೆ ಜಾಸ್ತಿ ಆಯಿತು ಅಂದಾಗ ನಿರ್ಮಲಾ ಸೀತಾರಾಮನ್ರವರು ನಾನು ಈರುಳ್ಳಿ ಬಳಸಲ್ಲ ಅಷ್ಟೇ ಅಂತ ಹೇಳಿದ್ರ ಬಗ್ಗೆನೂ ಈಗ ಮಾತಾಡ್ತಿಲ್ಲ, ಅದಿರಲಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಶಿಲ್ಪಾ ಶೆಟ್ಟಿ ಹೇಳೋದು ಈ ಥರ. ಇನ್ನು ಅಮಿತಾಬ್ ಬಚ್ಚನ್ ಅವರು ಟ್ವೀಟ್ ಮಾಡಿದ್ದು ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿಮೂರು. ಅವರೇನು ಟ್ವೀಟ್ ಮಾಡ್ತಾರೆ ಅಂತಂದರೆ, new word added to English dictionary, rupeed. ಅದರ ಅರ್ಥ ಏನು ಅಂತಂದರೆ ಮೂವ್ ಡೌನ್ ವರ್ಡ್. ಇಂಗ್ಲೀಷ್ ಡಿಕ್ಷನರಿಗೆ ರುಪೀಡ್ ಅನ್ನೋ ಹೊಸ ವರ್ಡ್ ಸೇರಿಕೊಂಡಿದೆ. ಅದರ ಅರ್ಥ ರೂಪಾಯಿ ಅಂತಂದರೆ ಕೆಳಗೆ ಬೀಳ್ತಾನೇ ಇರೋದು ಅಂತ ಅರ್ಥ ಅನ್ನೋ ರೀತಿಯ ಟ್ವೀಟನ್ನು ಅಮಿತಾಬ್ ಬಚ್ಚನ್ ಮಾಡ್ತಾರೆ. ಇನ್ನು ಅನುಪಮ್ ಖೇರ್, ಅನುಪಮ್ ಖೇರ್ ಈ ವಿಷಯಕ್ಕೆ ಏನು ಟ್ವೀಟ್ ಮಾಡ್ತಾರೆ ಅಂತಂದರೆ, ಅವರು ಆಗಸ್ಟ್ ಇಪ್ಪತ್ತೆಂಟು ಎರಡು ಸಾವಿರದ ಹದಿಮೂರನೇ ಇಸ್ವಿ ಅವರು ಹೇಳ್ತಾರೆ, ಸಬ್ ಕುಚ್ ಗಿರ್ ರಹಾ ಹೈ, ರೂಪಾಯಿ ಕಿ ಕಿಮ್ಮತ್ ಔರ್ ಇನ್ಸಾನ್ ಕಿ ಕಿಮ್ಮತ್, ಹಮ್ ಉಸ್ ದೇಶ್ ಕೆ ವಾಸಿ ಹೇ ಜಿಸ್ ದೇಶ್ ಮೇ ಗಂಗಾ ರೋತಿ ಹೇ ಅಂತ ಟ್ವೀಟ್ ಮಾಡ್ತಾರೆ ಅನುಪಮ್ ಖೇರ್. ಎಲ್ಲವೂ ಬೀಳ್ತಾ ಇದೆ, ರೂಪಾಯಿಯ ಬೆಲೆಯೂ ಬೀಳ್ತಾ ಇದೆ, ಮನುಷ್ಯರ ಬೆಲೆಯೂ ಬೀಳ್ತಾ ಇದೆ, ನಾವು ಯಾವ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವೋ ಆ ದೇಶದಲ್ಲಿ ಗಂಗಾ ಅಳ್ತಾ ಇದ್ದಾಳೆ ಅಂತ ಅನುಪಮ್ ಖೇರ್ ಟ್ವೀಟ್ ಮಾಡ್ತಾರೆ. ಆದರೆ ಗಂಗಾ ನದಿಯನ್ನು ಕ್ಲೀನ್ ಮಾಡ್ತೀನಿ ಅಂತ ಅದೆಷ್ಟೋ ಸಾವಿರ ಕೋಟಿ ಎತ್ತಿಟ್ಟು ಇನ್ನೂ ಕ್ಲೀನಾಗಿಲ್ಲದೆ ಇರೋದ್ರ ಬಗ್ಗೆ ಅನುಪಮ್ ಖೇರ್ ಇವತ್ತೂ ಮಾತಾಡಲ್ಲ. ಹೋಗಲಿ, ಅಗರ್ವಾಲ್ ಅನ್ನೋ ಒಬ್ಬ ಸೈಂಟಿಸ್ಟು ಗಂಗಾ ನದಿಯನ್ನು ಕ್ಲೀನ್ ಮಾಡಬೇಕು ಅನ್ನೋದ್ರಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಪ್ರಾಣವನ್ನೇ ಕಳ್ಕೊಂಡ್ರಲ್ಲ, ಅದ್ರ ಬಗ್ಗೆನೂ ಅನುಪಮ್ ಖೇರ್ ಇಲ್ಲಿ ತನಕ ಮಾತಾಡಿಲ್ಲ. ಇರಲಿ. ಇನ್ನು ಜೂಹಿ ಚಾವ್ಲಾ, ಇವ್ರದಂತೂ ಭಾಳ ಫೇಮಸ್ ಇದೆ. ಜೂಹಿ ಚಾವ್ಲಾ ಹೇಳ್ತಾರೆ, the only way the rupee can save itself is by tying a rakhi to the dollar and saying Meri Raksha Karna.
ರೂಪಾಯಿಗೆ ತನ್ನನ್ನು ತಾನು ಕಾಪಾಡ್ಕೊಳ್ಳೋಕ್ಕೆ ಒಂದೇ ಒಂದಿರೋ ದಾರಿ ಏನು ಅಂತಂದರೆ ಡಾಲರ್ಗೋಗಿ ರಾಖಿ ಕಟ್ಬಿಟ್ಟು ನನ್ನನ್ನು ರಕ್ಷಣೆ ಮಾಡುವಂತ ಕೇಳ್ಕೊಳ್ಳೋದು ಒಂದೇ ದಾರಿ ರೂಪಾಯಿಗೆ ಉಳಿದಿರೋದು. ಜೂಹಿ ಚಾವ್ಲಾ ಟ್ವೀಟ್ ಮಾಡ್ತಾರೆ. ಅದಕ್ಕಿಂತಲೂ ಬಹಳ ಫೇಮಸ್ ಆಗಿರೋ ಟ್ವೀಟ್ ಒಂದಿದೆ ಜೂಹಿ ಚಾವ್ಲಾ ಅವ್ರದ್ದು. ಅವರು ಆ ಟ್ವೀಟಲ್ಲಿ ಏನು ಹೇಳ್ತಾರೆ ಅಂತಂದರೆ, thank god ಅಪ್ಪನ್ಕೆ ಅಂಡರ್ವೇರ್ ಕಾ ನಾಮ್ ಡಾಲರ್ ಹೇ, ರುಪಿ ಹೋತಾ ತೋ ಬಾರ್ ಬಾರ್ ಗಿರ್ತಾ ರಹೇತಾ ಅಂತ ಟ್ವೀಟ್ ಮಾಡ್ತಾರೆ. ಅವ್ರು ಹೇಳ್ತಾರೆ, thank god ನಾನು ಬಳಸುವ ಹಾಕಿಕೊಳ್ಳುವ ಅಂಡರ್ವೇರ್ದು ಹೆಸರು ಡಾಲರ್, ಅಕಸ್ಮಾತ್ ಅದರ ಅದರ ಹೆಸರೇನಾದರೂ ರುಪಿ ಆಗಿದ್ದಿದ್ರೆ ಪದೇ ಪದೇ ಬೀಳ್ತಾ ಇರ್ತಿತ್ತು ಅಂತ ರೂಪಾಯಿ ಇದನ್ನು ಅಂಡರ್ವೇರ್ಗೆ ಹೋಲಿಸಿ ಟ್ವೀಟ್ ಮಾಡ್ತಾರೆ ಜೂಹಿ ಚಾವ್ಲಾ ಅವರು. ನೋಡಿ, ಇವರೆಲ್ಲರೂ ಸೆಲೆಬ್ರಿಟಿ ಬಿಸ್ನೆಸ್ ಪರ್ಸನ್ಸು, ಸಿನಿಮಾ ಫೀಲ್ಡಿನ ಸೆಲೆಬ್ರಿಟಿಗಳು ಯಾವ್ಯಾವ ರೀತಿ ಟ್ವೀಟ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಮಾತಾಡಿದ್ದಾರೆ ಅಂತ ನೀವು ಕೇಳ್ಕೊಂಡ್ರಿ. ಎಸ್, ಅವ್ರಿಗೆ ಪ್ರಾಮಾಣಿಕವಾಗಿ ಆ ಮಟ್ಟದಲ್ಲಿ ಅನಿಸಿತ್ತಾ, ಅವತ್ತಿನ ದಿನ ಅನಿಸಿತ್ತಾ, ಓ ಒಂದು ಡಾಲರ್ಗೆ ಐವತ್ತೆಂಟು ರೂಪಾಯಿ ಆಗ್ಬಿಟ್ಟಿದೆ, ದೇಶಕ್ಕೆ ದೊಡ್ಡ ನಷ್ಟ ಆಗ್ತಾಯಿದೆ ಅಂತ ಗಾಬರಿಯಾಗಿ ಇದನ್ನು ಜನಕ್ಕೆ ತಲುಪಿಸ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಮಾತಾಡಿದ್ದಾರೆ, ಈ ರೀತಿಯ ಕೆಲವು ಟ್ವೀಟ್ಗಳನ್ನು ಮಾಡಿದ್ದಾರೆ. ಆದರೆ ನಿಜಕ್ಕೂ ಅವರು ಪ್ರಾಮಾಣಿಕವಾಗಿ ಅವತ್ತು ಕಾಳಜಿಯಿಂದ ಟ್ವೀಟ್ ಮಾಡಿದರು, ಮಾತಾಡಿದರು ಅಂತ ಅನ್ಸುತ್ತಾ? ಯಾಕೆ ಅಂತಂದರೆ ಒಂದು ಡಾಲರ್ಗೆ ಐವತ್ತೆಂಟು ರೂಪಾಯಿ ಆಗಿದ್ದಾಗಲೇ ಇಷ್ಟೊಂದು ಗಾಬರಿಯಾಗಿ ಅಯ್ಯಯ್ಯೋ ಸಿಕ್ಕಾಪಟ್ಟೆ ದೊಡ್ಡ ಅನ್ಯಾಯ ಆಗ್ತಾಯಿದೆ, ದೇಶಕ್ಕೆ ತೊಂದರೆ ಆಗ್ತಾಯಿದೆ, ಈ ದೇಶವನ್ನು ಸರಿಯಾಗಿ ನಡ್ಸೋಕ್ಕೆ ಈಗಿರೋ ಸರ್ಕಾರದ ಕೈಲಿ ಆಗ್ತಾ ಇಲ್ಲ ಅನ್ನೋ ರೀತಿ ಇವರೆಲ್ಲ ಇಷ್ಟೆಲ್ಲ ಮಾತಾಡಿದ್ರಲ್ಲ, ನಿಜಕ್ಕೂ ಅದನ್ನು ಅವರು ಪ್ರಾಮಾಣಿಕ ಕಾಳಜಿಯಿಂದ, ದೇಶದ ಬಗೆಗಿನ ಕಾಳಜಿಯಿಂದ ಮಾಡಿದ್ದಿದ್ದರೆ ಇವತ್ತು ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ದಾಟಿ ಹೋಗಿದೆಯಲ್ಲ, ಇವತ್ತು ಮಾತಾಡಬೇಕಾಗಿತ್ತಲ್ವ? ಆದರೆ ಈ ಸೋಕಾಲ್ಡ್ ಸಿನಿಮಾ ಹೀರೋ ಹೀರೋಯಿನ್ಗಳು, ಈ ಸೆಲೆಬ್ರಿಟಿಗಳು, ಸೋಕಾಲ್ಡ್ ಬಿಸ್ನೆಸ್ ಸೆಲೆಬ್ರಿಟಿಗಳು ಅಥವಾ ಸೆಲೆಬ್ರಿಟಿ ಬಿಸ್ನೆಸ್ ಪರ್ಸನ್ಗಳು, ತಮ್ಮನ್ನು ತಾವು ರಾಷ್ಟ್ರೀಯವಾದಿ ಪತ್ರಕರ್ತರು ಅಂತ ಹೇಳ್ಕೊಂಡು ಟಿ ವಿ ಚಾನೆಲ್ಗಳಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ಪ್ರೊಪಗ್ಯಾಂಡ ಮಾಡುವಂಥ ಆ ಸೋಕಾಲ್ಡ್ ನ್ಯಾಷನಲಿಸ್ಟ್ ಪತ್ರಕರ್ತರುಗಳು ಇವತ್ತು ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆಗಿದೆಯಲ್ಲ, ಏನಾದರೂ ಮಾತಾಡಿದಾರಾ? ಇವರಿಗೆ ನಿಜಕ್ಕೂ ದೇಶದ ಬಗ್ಗೆ ಕಾಳಜಿ ಇದ್ದಿದ್ರೆ ಮತ್ತು ದೇಶದ ಬಗ್ಗೆ ಪ್ರೀತಿ ಇದ್ದಿದ್ರೆ, ದೇಶ ಅಭಿವೃದ್ಧಿ ಆಗಲಿ, ಈ ದೇಶದ ಯುವ ಸಮೂಹಕ್ಕೆ ಒಳ್ಳೆಯದಾಗಲಿ ಅನ್ನೋ ಕಾಳಜಿ ಇದ್ದಿದ್ರೆ ಒಂದು ಡಾಲರ್ಗೆ ತೊಂಬತ್ತು ರೂಪಾಯಿ ಆದಾಗ ಮಾತಾಡಲೇಬೇಕಾಗಿತ್ತಲ್ವ? ಆದರೆ ನೀವು ಗಮನಿಸಿರುವ ಹಾಗೆ ಒಬ್ಬರೂ ಮಾತಾಡ್ತಾ ಇಲ್ಲ, ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ಇಂಥ ಸೆಲೆಬ್ರಿಟಿಗಳನ್ನ, ಇಂಥ ಸೋಕಾಲ್ಡ್ ರಾಷ್ಟ್ರೀಯವಾದಿ ಪತ್ರಕರ್ತರನ್ನ ನಮ್ಮ ದೇಶದ ಜನ ಎಲ್ಲಿ ಇಡಬೇಕು ಅನ್ನೋದನ್ನು ತಾವು ತೀರ್ಮಾನ ಮಾಡಿ ಅಷ್ಟೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.